ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಧರ್ಮಸ್ಥಳದಲ್ಲಿ ಅನಾಥ ಶವಗಳಾಗಿ ಬಿದ್ದಿರ್ತಕ್ಕಂಥವು, ಆಸ್ತಿ ವಿಚಾರ ಆಗಿರ್ಬೋದು, ಅತ್ಯಾಚಾರಕ್ಕೆ ಒಳಗಾಗಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಾರಣದಿಂದ ಅನಾಥ ಶವಗಳಾಗಿ ಬಿದ್ದು ಆಸ್ತಿ ಪಂಜರಗಳಾಗಿ ಇವತ್ತೇನು ಕಣ್ಣೀರು ಧಾರೆಯನ್ನು ಸುರಿಸ್ತಾ ಹೋದಲ್ಲ, ನಮಗೆ ನ್ಯಾಯವನ್ನು ಕೊಡ್ರಿ, ನಮಗೆ ನ್ಯಾಯವನ್ನು ಕೊಡಿಸ್ರಿ ತಂದ ಅವುಗಳಿಗೆ ನ್ಯಾಯ ಸಿಗ್ತಕ್ಕಂಥ ಒಂದು ಸಮಯ ಆದಷ್ಟು ಬೇಗ ಬರ್ತಾ ಇದೆ ತಂದ ನನ್ನ ನಂಬಿಕೆಯ ಜೊತೆಗೆ ನಾನು ಈ ಒಂದು ವಿಡಿಯೋನನ್ನು ಯಾರಿಗೆ ತಲುಪಿಸೋದಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ ಎಲ್ಲ ಜನಸಾಮಾನ್ಯರಿಗೆ ತಲುಪೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಮಟ್ಟಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿರಿ, ಜನಸಾಮಾನ್ಯರಿಗೆ ಅರ್ಥ ಆಗಲಿ. ಯಾವುದೇ ಒಬ್ಬ ಶ್ರೀಮಂತ ವ್ಯಕ್ತಿ ಕಲ್ಸಕ್ಕೆ ಹೋಗ್ಬೇಡ್ರಿ, ಒಬ್ಬ ಲಂಚಕೋರನಿಗೆ ಕಲ್ಸಕ್ಕೆ ಹೋಗ್ಬೇಡ್ರಿ, ಒಬ್ಬ ಜನಸಾಮಾನ್ಯರಿಗೆ ಶೇರ್ ಮಾಡೋರಿ. ಆಮೇಲೆ ನಿಮಗಾಗಿ ನನ್ನ ಕಮೆಂಟ್ ಬಾಕ್ಸ್ ಯಾವತ್ತೂ ಕೂಡ ಓಪನ್ ಇರ್ತದೆ, ಅದಕ್ಕೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ. ಯಾಕಂದ್ರೆ ತಪ್ಪಿದ್ದಲ್ಲಿ ನಾನು ಕೂಡ ತಿದ್ಕೊಳ್ತೀನಿ. ಯಾಕಂದ್ರೆ ನಾನು ಒಬ್ಬ ಹಿಂದೂ ಧರ್ಮೀಯ, ನಾನು ಯಾವುದೇ SIT ತನಿಖೆಯಲ್ಲಿ ನಾನಿಲ್ಲ, ಅಥವಾ SIT officer ಕೂಡ ನಾನಲ್ಲ. ಹೀಗಾಯಿತು ಹಿಂಗ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳಕ್ಕೆ. ಅದ್ರ ಜೊತೆಗೆ ನಾನು ಯಾವುದೋ ಈ ಎಂಜಲ ಕಾಸಿಗಾಗಿ ಆಸೆ ಪಟ್ಟು ಅದನ್ನು ತಿಂದು ತೇಗಿ ಸುಳ್ಳು ಸುಳ್ಳು ಸುದ್ದಿಯನ್ನು ಹಬ್ಸ್ತಕ್ಕಂಥ ಗೋಧಿಯ ಮೀಡಿಯಾಗಳಲ್ಲಿ ಕೂಡ ಸೆಟಲೈಟಲ್ಲಿ ಕೂತ್ಕೊಂಡು ಮಾತಾಡ್ತಕ್ಕಂಥ ವ್ಯಕ್ತಿಯೂ ಕೂಡ ನಾನಲ್ಲ. ನಾನು ನಿಮ್ಮಲ್ಲೇ ಒಬ್ಬ ವ್ಯಕ್ತಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಇವತ್ತು ಧರ್ಮಸ್ಥಳ ಕೇಸನ್ನು ಶುದ್ಧ ಸುಳ್ಳು ಶುದ್ಧ ಸುಳ್ಳು ಅಂತಕ್ಕಂಥ ಈ ಏನು ಗೋಧಿ ಮೀಡಿಯಾಗಳದಾವಲ್ಲ, ಇದ್ರ ಬಗ್ಗೆ ಮಾತಾಡಬಾರ್ದು ಅಂದ್ಕೊಂಡಿದ್ದೆ ನಾನು. ಸೊ ಈ ಗೋಧಿ ಮೀಡಿಯಾಗಳು ಎಲ್ಲ ಏನಪ್ಪ ಅಂದ್ರೆ ನನ್ನ ಮೊದಲನೇದಾಗಿ ಕ್ಷಮಿಸ್ಬೇಕು. ಯಾಕಂದ್ರೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಾನು ನಿಮ್ಮ ಬಗ್ಗೆ ಮಾತಾಡಬಾರ್ದು, ನಿಮ್ಮ ಬಗ್ಗೆ ಮಾತಾಡಬಾರ್ದು ಅಂದರೂ ಕೂಡ ಏನೋ ಗೊತ್ತಿಲ್ಲ, ಮತ್ತೆ ನಿಮ್ಮ ಬಗ್ಗೆ ಮಾತಾಡಬೇಕು, ನಿಮ್ಮ ಬಗ್ಗೆ ಮಾತಾಡಬೇಕು ಅಂತಂತದ್ದು. ಅದಕ್ಕಿಂತ ಮುಂಚೆ ಧರ್ಮಸ್ಥಳದಲ್ಲಿ ಈಗ ಸದ್ಯದ ಪ್ರಚಲಿತ ವಿದ್ಯಮಾನದ ಬಗ್ಗೆ ಹೇಳಬೇಕಾದ್ರೆ ಸುಮಾರು 9ಕ್ಕಿಂತ ಹೆಚ್ಚು ಅಸ್ಥಿ ಪಂಜರಗಳು, ಮೂಳೆಗಳು ಅಲ್ಲಿ ಸಿಕ್ಕಿರ್ತಕ್ಕಂಥ ವರದಿ ಬರ್ತಾ ಇದೆ. ನಾನು ಕೂಡ ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇರ್ತೀನಿ. ಸೊ ಸುಮಾರು ಮೂಳೆಗಳು ಪತ್ತೆ ಆಗ್ತಾ ಇದ್ದಾವೆ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಸೊ ಚೀಲನ್ನು ತುಂಬ್ಕೊಂಡು ತುಂಬ್ಕೊಂಡು ಹೊಂಟಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಬರ್ತಾ ಇದೆ. ಆದ್ರೆ ಯಾವಾಗ ಆ ಚಿನ್ನಯ್ಯ ಅಂತಕ್ಕಂಥ ಮಾಸ್ಕ್ ಮ್ಯಾನ್ ಅಂತಕ್ಕಂಥ ವ್ಯಕ್ತಿ ಬಂದಾಗ ಮೊದಲನೇ ಹಂತದಲ್ಲಿ ಸಿಗಲಿಲ್ಲ, ಎರಡನೇ ಹಂತದಲ್ಲಿ ಸಿಗಲಿಲ್ಲ, 13ರಲ್ಲಿ ಸಿಗಲಿಲ್ಲ, 14ರಲ್ಲಿ ಸಿಗಲಿಲ್ಲ ಅಂದಾಗ ಈ ಪಬ್ಲಿಕ್ TV ರಂಗನ್ನ, ಆಮೇಲೆ ಹನುಮವ್ವ TV, ಆಮೇಲೆ ಆರ್ ಕನ್ನಡ ಆಗಿರ್ಬೋದು, ಆಮೇಲೆ ನ್ಯೂಸ್ 18 ಆಗಿರ್ಬೋದು, TV9 ಆಗಿರ್ಬೋದು, ಇವು ಕೆಲವೊಂದಿಷ್ಟು ಏನು ಇವು ಎಂಜಲ ಕಾಸಿಗಾಗಿ ಬಡ್ದಾಡ್ತಕ್ಕಂಥ ಇವೇನೋ ದರಿದ್ರ ಚಾನೆಲ್ಗಳು ಅದಾವಲ್ಲ, ಇವೇನು ಹೇಳಿದ್ದಪ್ಪ ಅಂದ್ರೆ ಧರ್ಮಸ್ಥಳದ ಕೇಸು ಶುದ್ಧ ಸುಳ್ಳು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದು. ಆದರೆ ಇವತ್ತಿನ ವಿದ್ಯಮಾನದಲ್ಲಿ ಇದೇ ಈ ದರಿದ್ರ ಮೀಡಿಯಾಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಸುದ್ದಿಯನ್ನು ಪ್ರಚಾರ ಮಾಡ್ತಾ ಇಲ್ಲ. ಇದನ್ನು ಜನಸಾಮಾನ್ಯರು ತಿಳ್ಕೊಳ್ಬೇಕು, ಇವುಗಳನ್ನ ಬಾಯ್ಕಾಟ್ ಮಾಡಬೇಕು, ನೀವೆಲ್ಲ ಇದನ್ನೆಲ್ಲ ತೆಗೆದೊಗಿಬೇಕು, ಇವತ್ತಿನ ಚಾನೆಲ್ಗಳನ್ನು ಇಟ್ಕೊಳ್ಬಾರ್ದು ನೀವು ಇವನ್ನೆಲ್ಲ. ನೋಡೋಣ ಇವ್ರದ್ದು ಹೆಂಗೆ ಬೆಳೀತದ ಅಂತಕ್ಕಂಥದ್ದನ್ನು.
ಇವತ್ತು ಇಷ್ಟೆಲ್ಲ ಮೂಳೆಗಳು ಸಿಗ್ತಾ ಇದಾವ, SIT ತನಿಖೆ ಜೋರಾಗಿ ನಡೀತಾ ಇದೆ, ಬಂಗ್ಲೆ ಗುಡ್ಡಕ್ಕೆ ಪ್ರತಿದಿನ ಹೋಗಿ ಬರ್ತಾ ಇದ್ದಾರೆ. ಒಂದು ಕಡೆ ಕೂಡ ಇವತ್ತು ಬಂಗಲೆ ಗುಡ್ಡದಲ್ಲಿ ಮೂಳೆಗಳು ಪತ್ತೆ, SIT ತನಿಖೆ ಪ್ರಾರಂಭ, ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಹರ್ಕೊಂಡು ಹನ್ನೆರಡು ಮಾಡ್ತಕ್ಕಂಥ ನ್ಯೂಸೇ ಇಲ್ಲ ಇವ್ರ ಕಡೆ. ಅದೇ ಸಿಗದೇ ಇದ್ದಾಗ ಎನ್ನಿ ಬೆನ್ನೆ ಹಚ್ಕೊಂಡು ನಾ ಮುಂದು ನೀ ಮುಂದು, ನನ್ನಲ್ಲೇ ಮೊದಲು ನಿನ್ನಲ್ಲೇ ಮೊದಲು, ನಾ ಮೊದಲು ಹೇಳ್ತೀನಾವ ನಾ ಮೊದಲು ಹೇಳ್ತೀನಾವ, ಎಷ್ಟು ಸ್ಪೀಡಾಗಿ ಬರ್ತಾ ಇದ್ರಿ ಇವರು. ಆದರೆ ಇವತ್ತು ಮೂಳೆಗಳು ಸಿಗ್ತಾ ಇದಾವ, ಅದನ್ನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಅದಕ್ಕೆ ನಾನು ವಿಡಿಯೋ ಜನಸಾಮಾನ್ಯರಿಗೆ ತಲುಪಿಸುತ್ತೆ ಹೇಳ್ತಾ ಇದ್ದೀನಿ ನಿಮ್ಗೆ. ನಾನು ಜನಸಾಮಾನ್ಯರಿಗೆ ತಲುಪಿಸ್ತಕ್ಕಂಥ ಕೆಲಸಗಳನ್ನೇ ಮಾಡ್ತಾ ಇಲ್ಲ ಇವು. ಇವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂದ್ರೆ, ಟ್ರಂಪ್ನ ಬಗ್ಗೆ ಮಾತಾಡಿದ್ನ್ಯಾ, ಮೋದಿ ಬಗ್ಗೆ ಮಾತಾಡಿದ್ನ್ಯಾ, ಈ ಸ್ಮಿತಾ ಅಂತಕ್ಕಂಥ ಅದು ಆರ್ ಕನ್ನಡದಲ್ಲಿ ಅದಾರಲ್ಲ ಹೆಣ್ಮಗಳು, ಅವ್ರ ಬಗ್ಗೆ ಮಾತಾಡಬಾರ್ದು ಹೆಣ್ಮಕ್ಳ ಬಗ್ಗೆ. ಆದರೂ ಕೂಡ ಏನಪ್ಪ ಅಂದ್ರೆ ಆ ಹೆಣ್ಮಗಳು ಏನಪ್ಪ ಅಂದ್ರೆ ಇದ್ರ ಬಗ್ಗೆ ಮಾತಾಡಕ್ಕೆ ಹೊಂಟಿಲ್ಲ. ಆ ಗೆಳೆಯಾರನ್ನ ಕರ್ಕೊಂಡ್ಬರ್ತಾಳ, ಅದ್ರ ಜೊತೆಗೆ ಕಿರಿಕಿರ್ತಿನ ಕರ್ಕೊಂಡ್ಬರ್ತಾಳ, ಈಚೆ ಕಡೆ ಪಾಪ ಒಬ್ಬರನ್ನ ಕುನ್ಸಿರ್ತಾಳ, ನಮ್ಮ ವಕೀಲ್ನ ಅವ್ರನ್ನ ಇವ್ರನ್ನ ಕುನ್ಸಿರ್ತಾಳ. ಅವು ಗಿಳಿಯಾರು ಹೆಂಗೆ ಹೇಳ್ತಾನಲ್ಲ ಆ ಪ್ರಕಾರ ನಕ್ಕೋ ತಗದಿ ಮದುಮಗಳಗತೆ ಹೌದು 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 ಭಾಳ ಚಂದ ನಾಟಕ ಮಾಡ್ತೀವ, ಹೆಣ್ಣಿನ ಕುಲಕ್ಕೆ ಕಳಂಕ ತರ್ತಿ ನೋಡು ನೀ 100% ನೀನು. ನೀನು ದುಡ್ಡಿಗಾಗಿ ಮೊದಲು ಯಾವುದೋ ಬೇರೆ ಚಾನಲ್ದಾಗಿದ್ದಿ, ಇವತ್ತು ಬಂದು ಈ ಚಾನಲ್ದಾಗ ಕುತ್ಕೊಂಡು ಮೇಕಪ್ ಮಾಡ್ಕೊಂಡು ಅಗದಿ ಲಿಪ್ಸ್ಟಿಕ್ ಹಚ್ಕೊಂಡು ಗಿಳಿಯಾರು ಕರ್ಕೊಂಡು ಬಂದ, ಹಾಂ ಹೌದು ಹೌದು, ಆಮೇಲೆ ಕಿರಿಕಿರ್ತಿ ಏನು ಹೇಳ್ತಾರಲ್ಲ ಅದಕ್ಕೂ ಹೌದು ಹೌದು ಅಂತಂದು ಹೇಳಿ ಫಸ್ಟ್ ಕ್ಲಾಸ್ ಮಾಡ್ತೀನಿ. ನಮ್ಮ ಕಡೆ ನಾಟಕ ಮಾಡ್ತಾರೆ ಹಂಗೆ, ಸ್ಟೇಜ್ ನಾಟಕ, ಹೌದಲ್ಲ? ಆದರೆ ಒಂದು ಹೆಣ್ಣಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ಮನಸ್ಥಿತಿ ನಿನ್ನಲ್ಲಿಲ್ಲ ಅಂದ್ರೆ ನಿನ್ನನ್ನು ಹೆಣ್ಣತ್ತ ಕರೆದವರು ಯಾರನ್ನೋದು ನನಗೆ ಅರ್ಥ ಆಗಿಲ್ಲ. ಸ್ಮಿತಾ, ಇದು ನಿಂದು ಅಲ್ವೇ ಅಲ್ಲ, ನಿನ್ನ ರೀತಿ ಅಲ್ಲಿದು, ತಿದ್ದುಕೋ. ನಿನ್ನ ಬಗ್ಗೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ಮಾಡೋದು ದಯವಿಟ್ಟು ಹಚ್ಚಬೇಡ ನನಗೆ, ತಿದ್ದುಕೋ ಅದನ್ನು. ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡು. ಇನ್ನು ಹೇಳಬೇಕಂದ್ರೆ ರಂಗನ್ನ ಸಾಯಂಕಾಲ 8 ಗಂಟೆಗೆ ಶೇರೆ ಕೊಡ್ಕೊಂಡು ಬಂದು ಪಬ್ಲಿಕ್ ಟಿವಿನ ಕೊಂಡ್ತಾನ. ಆ ಪಾಪ ಒಬ್ಬ ಹೆಣ್ಮಗಳು ಅವನ ಮುಂದೆ ಕೂತಿರ್ತಾಳೆ, ಅದಕ್ಕೆ ಅಂಜಿಕೆ ಆಗ್ತಾನೆ, ಏನಾದರೂ ಹೇಳ್ತಾನೆ. ಆದರೆ ಇವರು ಬಾಯಾಗಿ ಇಲ್ಲಿವರೆಗೂ ಕೂಡ ಬಂಗಲೆ ಗುಡ್ಡದಲ್ಲಿ ಇಷ್ಟು ಅಸ್ಥಿ ಪಂಜರಗಳು ಪತ್ತೆ ಆದು ಅಂತಕ್ಕಂಥ ಮಾಹಿತಿ ಇಲ್ಲ. ಅವನು ಯಾವನೋ ಗೆದಲದಲ್ಲ, ಗೆದಲ ಜೈನ್, ಉದಯ್ ಜೈನ್, ಅವನನ್ನ SIT ತನಿಖೆ ಮಾಡಿತು. ಅದ್ರ ಬಗ್ಗೆನೂ ಇವ್ರು ಏನೂ ತೋರಿಸಲಿಲ್ಲ, ಟಿವಿಯಲ್ಲಿ ಏನೂ ತೋರ್ಸಕ್ಕೆ ಹೋಗಲಿಲ್ಲ. ಅದೇ ಒಬ್ಬ ಅಭಿಷೇಕ್ ನನ್ನ SIT ತನಿಖೆ ಕರೆದಾಗ ಏನು ಹೋಗ್ಕೊಂಡ್ರು ಜನ, ಏನು ಹೋಗ್ಕೊಂಡ್ರು, ಸಿಕ್ಕಾಪಟ್ಟೆ ಹೋಗ್ಕೊಂಡ್ರು ಇವರು. ಮಟ್ಟನವ್ರನ್ನ ಕರೆದಾಗಂತೂ ಕೇಳಾಕ ಹೋಗ್ಬೇಡ್ರಿ. ಮಹೇಶ್ ತಿಮರೋಡಿ ಇನ್ನೂ ಜೈಲ್ಗೆ ಹೋಗಿರ್ಲಿಲ್ಲ, ಇನ್ನೂ ನ್ಯಾಯಾಂಗ ಬಂಧನ ಆಗಿರ್ಲಿಲ್ಲ, ಅವನಿಗೆ ಇವ್ನು ಗರ್ಲಿ ಶಿಕ್ಷಣ ಏರ್ಸಾಕ್ ಹೋಗಿದ್ರು ಇವ್ರು. ಆದರೆ ಇವತ್ತು ಸೌಜನ್ಯಳ ಶಕ್ತಿ ಕೆಲಸ ಮಾಡ್ತಾ ಇದೆ. ಹೌದು, ನಾನು ಕೂಡ ಮೂಢನಂಬಿಕೆಯನ್ನು ನಂಬ್ತಾ ಇರಲಿಲ್ಲ, ಆದರೆ ಏನು ಮಾಡಕ್ ಬರಂಗಿಲ್ಲ.
ನಮ್ಮಂಥವ್ರು ಎಲ್ಲೋ ಒಂದು ಕಡೆ ಮೂಲ್ಯಾಗಿದ್ದವ್ರನ್ನ ಇವತ್ತು ಸುಮಾರು 10,000, 20,000, 30,000, ಲಕ್ಷ ಗಂಟೆ ಜನ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದಾರೆ ಅಂದ್ರೆ ಅದು ನನ್ನ ಶಕ್ತಿ ಅಲ್ಲ, ಅದು ನನ್ನ ಶಕ್ತಿ ಅಲ್ವೇ ಅಲ್ಲ, ಅದು ಸೌಜನ್ಯಳ ಶಕ್ತಿ. ಅದು 100% ಸೌಜನ್ಯಳ ಶಕ್ತಿ. ಎಲ್ಲ ಕಡೆ ಕೂಡ ಸೌಜನ್ಯಳ ಶಕ್ತಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಈ ಮಿಂಡ್ರಿ ಮೀಡಿಯಾಗಳು, ಎಂಜಲು ಕಾಸಿಗಾಗಿ ಜೀವನವನ್ನು ಮಾಡ್ತಕ್ಕಂಥ ಈ ಮಿಂಡ್ರಿ ಮೀಡಿಯಾಗಳು ಇವತ್ತಿಯೂ ಕೂಡ ಧರ್ಮಸ್ಥಳ ಕೇಸನ್ನು ಸುಳ್ಳತನ ಪ್ರಚೋದನೆ ಮಾಡ್ತಾರೆ ಇವರು. ದಯವಿಟ್ಟು ನನ್ನ ಎಲ್ಲ ಬಂಧು ಬಾಂಧವರಲ್ಲಿ ಕೇಳ್ಕೊಳ್ಳೋದು ಇಷ್ಟ ಅಲ್ಲ, ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಏನಾದರೂ ಈ ರೀತಿ ಅತ್ಯಾಚಾರಕ್ಕೆ ಒಳಗಾದ್ರೆ ಅದು ನಿಮ್ಮ ಮಗಳಾಗಿರಲಿ, ಅದು ನಿಮ್ಮ ಹೆಂಡತಿಯಾಗಿರಲಿ, ಅಥವಾ ನಿಮ್ಮ ತಾಯಿಯಾಗಿರಲಿ, ಅವರ ಮೇಲೆ ಈ ರೀತಿ ಮುಂದೆ ಒಂದು ದಿನ ಯಾವತ್ತೂ ಒಂದು ದಿನ ಅತ್ಯಾಚಾರ ಆದಾಗ ನಾನು ಹಿಂದೂ ಧರ್ಮದವನು ಅಂತ ನಾನು ಅನ್ಕೊಂಡ್ಕೊಂಡಾಕ ಹೋಗ್ಬೇಡ್ರಿ. ಈ ದರಿದ್ರ ರಾಜಕಾರಣಿಗಳು ಬಂದು ಒಂದು ದಿನ ನಿಮಗೆ ಸಾಂತ್ವನ ಹೇಳಿ ಹೋಗ್ತಾರೆ. ಆದ್ರೆ ಅತ್ಯಾಚಾರಕ್ಕೆ ಒಳಗಾಗಿ ಪ್ರಾಣವನ್ನು ಕಳೆದುಕೊಂಡಿರ್ತಕ್ಕಂಥ ನಿಮ್ಮ ಮಗಳು, ನಿಮ್ಮ ತಾಯಿ, ನಿಮ್ಮ ಹೆಂಡತಿ, ನಿಮ್ಮ ಅಕ್ಕ ತಂಗಿಯರು ನಿಮಗೆ ಮತ್ತೆ ಯಾವತ್ತೂ ಸಿಗೋದಿಲ್ಲ. ಇದನ್ನು ಫಸ್ಟ್ ನೀವು ತಿಳ್ಕೊಳ್ರಿ. ಯಾವನೋ ಒಬ್ಬ ರಾಜಕೀಯ ವ್ಯಕ್ತಿ ಬಂದತ್ತ ತಿಳ್ಕೊಂಡು 1 ಲಕ್ಷದ 2 ಲಕ್ಷದ ಚೆಕ್ ಕೊಟ್ಟಂದ್ರೆ ನಿಮ್ಮ ಜೀವನ ನಡೆಯಂಗಿಲ್ಲ. ಅದ್ರ ಮೇಲೆ ನಿಮ್ಮ ಮಕ್ಕಳನ್ನ ನಿಮ್ಮ ಕೈಯಿಂದ ನೀವು ಕಳ್ಕೊಳ್ತೀರಿ. ಅದಕ್ಕಾಗಿ ಈ ಮಿಂಡ್ರಿ ಮೀಡಿಯಾಗಳು, ಈ ದರಿದ್ರ ಮೀಡಿಯಾಗಳು, ಈ ಹೊಲಸು ಮೀಡಿಯಾಗಳು ಏನದಾವಲ್ಲ, ಇವುಗಳನ್ನು ಮೊದಲು ನಿಮ್ಮ ಟಿವಿ ಚಾನಲ್ದಾಗ ತೆಗೆದು ಹಾಕ್ರಿ. ಸೌಜನ್ಯಕ್ಕೆ ಕಾನೂನಿನ ಪ್ರಕಾರ ಹೋರಾಟವನ್ನು ಮಾಡಿ, ಕಾನೂನಿನ ಪ್ರಕಾರ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡ್ರಿ, ಒಂದು ಮಾತು ಹೇಳ್ತೀನಿ ನಿಮ್ಮನ್ನ, ಇವತ್ತಿಗೂ ಕೂಡ ಹರ್ಷೇಂದ್ರ ಜೈನರ ತನಿಖೆ ಆಗಲಿಲ್ಲ. ಇವತ್ತಿಗೂ ಕೂಡ ವೀರೇಂದ್ರ ಹೆಗಡೆ ಅವರ ತನಿಖೆ ಆಗಲಿಲ್ಲ. ಇವತ್ತಿಗೂ ಕೂಡ ಆಗ್ತದೆ, ಮುಂದೊಂದು ದಿನ ಆಗ್ತದೆ, ಹಾಗೇ ಆಗ್ತದೆ. ಆದರೆ ಈ ಮಿಂಡ್ರಿ ಮೀಡಿಯಾಗಳು, ಏನು ದರಿದ್ರ ಮೀಡಿಯಾಗಳು ಅದಾವಲ್ಲ, ಜನರಲ್ಲಿ ಹೊಲಸು ವಿಚಾರಗಳನ್ನು ತುಂಬತಕ್ಕಂಥದ್ದು, ಸುಳ್ಳು ಅಪಪ್ರಚಾರವನ್ನು ಮಾಡ್ತಕ್ಕಂಥದ್ದು, ಬುರುಡೆ ಗ್ಯಾಂಗ್ ಅಂತ ಹೇಳ್ತಾರ್ರಿ. ಲಜ್ಜಿಗೆಟ್ಟ ನಾಲಾಯಕ್ ಬದ್ಮಾಸ್ ಚಾನಲ್ಗಳು ಇವು, ಬುರುಡೆ ಗ್ಯಾಂಗ್ ಅಂತವು. ಅದೇ ಬುರುಡೆಗಳು ಇವು ಸಿಗ್ತಾ ಇದಾವಲ್ಲ, ಅದೇ ಬುರುಡೆಗಳು ಇವು ಸಿಗ್ತಾ ಇದಾವ. ಯಾಕೆ ಮಾತಾಡ್ತಾ ಇಲ್ಲೇ ರಂಗನಾಥ್? ಯಾಕೆ ಮಾತಾಡ್ತಾ ಇಲ್ಲೇ ಹನುಮವ್ವ? ಯಾಕೆ ಮಾತಾಡ್ತಾ ಇಲ್ಲ TV9? ಯಾಕೆ ಮಾತಾಡ್ತಾ ಇಲ್ಲ ಈ ಕೆಲವೊಂದಿಷ್ಟು ಗೋಧಿ ಮೀಡಿಯಾಗಳು? ಇವೆಲ್ಲ ಸಿಗ್ತಾ ಇದಾವಲ್ಲ, ಹೌದಲ್ಲ? ಮಾತಾಡಬೇಕಾಗ್ತದೆ. ಅದಕ್ಕೆ ನಾನು ಒಬ್ಬ ಜನಸಾಮಾನ್ಯರಲ್ಲಿ ಸಾಮಾನ್ಯ ವ್ಯಕ್ತಿ. ದಯವಿಟ್ಟು ನನ್ನ ವಿಡಿಯೋನ ಆದಷ್ಟು ಮಟ್ಟಿಗೆ ಹೆಚ್ಚಿಗೆ ಶೇರ್ ಮಾಡಿರಿ. ಯಾಕಂದ್ರೆ ಇನ್ನು ಸ್ವಲ್ಪ ಟೈಮ್ನ್ಯಾಗ ಮಶಿವಾಳ ಗೂಂಟ ಬಡಿಯುವಂಥ ಸಮಯ ಬರ್ತಾ ಇದೆ. ತನಿಖೆ ಆಗಲಿ, ಎಲ್ಲರದು ಎಲ್ಲರದು ತನಿಖೆ ಆಗಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೇ ಆಗ್ತದೆ. ಸೌಜನ್ಯ ಶಕ್ತಿ ಇಡೀ ಕರ್ನಾಟಕಕ್ಕೆ ಒಂದು ಸಂದೇಶವನ್ನು ಕೊಡ್ತಾಳೆ. ಯಾವರೇ ಸೂಳೆ ಮಗ ಹೆಣ್ಣು ಮಕ್ಕಳದ ಮೇಲೆ ಅತ್ಯಾಚಾರ ಮಾಡಿದ್ದ ಆದ್ರೆ ಅವನು ಬಾಯಾಗ ನಿಂತು ದಳ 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 ಉಚ್ಚಿ ಹೋದ್ ತಲೆಯಾಗ ಕೂತ್ ಹೇತ್ ಬತ್ತಲೆ ಮಾಡಿ ಎರಡೂ ಘೂಟಿ ಜಜ್ಜಿ ನಾಯಿಗೆ ಒಗದ್ ಮ್ಯಾಗ ಕಾಲ ಕಟ್ಟಿ ಕಲ್ಲು ಒಗದ ಹಿಂಗೆ ಮಾಡಬೇಕಾಗ್ತದೆ ಇನ್ನು ಮುಂದೆ. ಹೆಣ್ಣು ಮಕ್ಕಳಂದ್ರೆ ಆಟದ ಗೊಂಬೆ ಅಂತ ತಿಳ್ಕೊಂಡಿದಾರೆ ನಾಲ್ಕು ಸೊಳೆ ಮಕ್ಕಳು. ಮತ್ತು ಈ ಗೋಧಿ ಮೀಡಿಯಾಗಳು ಇವು. ಇವ್ರ ಹೆಣ್ಮಕ್ಳಿಗೆ ಒಂದಿನ ಟೈಮ್ ಬರ್ತದ, ಆವಾಗ ಇವರು ನಾನು ಹಿಂದೂ, ನಾನು ಹಿಂದೂ, ನಾನು ಹಿಂದೂ ಅನ್ಕೋತ್ಕೊಂಡಬೇಕು ಇವರು. ನಮಸ್ಕಾರ, ಮತ್ತೆ ಬರ್ತೀನಿ. ಮುಂದೆ ಬರ್ತಕ್ಕಂಥ ವಿಷಯ ಯಾವುದಪ್ಪ ಅಂದ್ರೆ ಕಿರಿಕ್ ಕೀರ್ತಿ. ಕಿರಿಕ್ ಕೀರ್ತಿ, ನೀನು ತಲೆ ಭಾಳ ಹಾಪ್ ಮಾಡಕತ್ತಿ. ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.